ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಿದ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಎಸ್ ಎಸ್ ಸಿ ಇಲಾಖೆಯು ಮತ್ತೆ ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪೋಸ್ಟನ್ನು ಹೆಚ್ಚಳ ಮಾಡಿದೆ. ಇದು ಎಲ್ಲರಿಗೂ ಕೂಡ ಅನ್ವಯಿಸ್ತದೆ. ಮತ್ತು ಅದೇ ರೀತಿ ಈ ಸಾರಿ ಅಪ್ಲಿಕೇಶನ್ ಹಾಕಿದವ್ರ ಸಂಖ್ಯೆ ಕೂಡ ತುಂಬ ಕಡಿಮೆ ಐತ್ರಿ. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿದ್ರೆ ಫಿಕ್ಸ್ ಜಾಬ್ ಆಗ್ತದೆ ರೀ. ಹಾಗಿದ್ರೆ ಎಷ್ಟು ಹುದ್ದೆಗಳು ಜಾಸ್ತಿ ಆಗ್ಯಾವ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ S S C M T S C C G L C H S L ಆಗಿರ್ಬೋದು, ಅದೇ ರೀತಿ S S C G D ಆಗಿರ್ಬೋದು, R R B group D, L P, N T P C, ಇನ್ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಯಾವುದೇ ಒಂದು ಹೊಸ ಮಾಹಿತಿ ಬಂದರೂ ಕೂಡ ತಕ್ಷಣ ಅಲ್ಲಿ ತಿಳಿಸಲಾಗ್ತದೆ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂತ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಆಗಿರ್ಬೋದು, ಅದೇ ರೀತಿ ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಜಿ ಕೆ ಆಗಿರ್ಬೋದು, ಮೆಥಮೆಟಿಕ್ಸ್, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಇವೆಲ್ಲ ಸೇರಿಸಿ ಕೇವಲ ನೂರು ರೂಪಾಯಿದಲ್ಲಿ ನಿಮಗೆ S S C M T ಎಸ್ಗೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ ಕೂಡ ಸಿಗ್ತಾವೆ ರೀ. ಇವೆಲ್ಲ ಡೀಟೇಲ್ಸ್ ನೋಟ್ಸ್ ಇರ್ತಾವೆ. ಪ್ಲಸ್ ನಿಮಗೆ ಜಿ ಕೆಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬೋದು. ಅತ್ಯಂತ ಕಡಿಮೆ ಬೆಲೆದಲ್ಲಿ ಇರ್ತಾವೆ. ಇದು ಈಗಿತ್ತ ಈಗ ಮಾತ್ರ ಆಫರ್ ಇರ್ತದೆ, ಮತ್ತೆ ಮುಂದೆ ಜಾಸ್ತಿ ಆಗ್ತದೆ ಬೆಲೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಸಾರಿ ಅಪ್ಲಿಕೇಶನ್ ಹಾಕಿದವರು, ಇಂಟ್ರೆಸ್ಟ್ ಇರೋರು ಈ ನೋಟ್ಸನ್ನು ತೆಗೆದುಕೊಂಡು ಸ್ಟಡಿಯನ್ನು ಮಾಡ್ಬೋದು.
ಸ್ನೇಹಿತರೆ, S S C M T ಎಸ್ಗೆ ಸಂಬಂಧಿಸಿದಂತೆ ನೋಟಿಫಿಕೇಷನ್ ಆದಾಗ ಎಷ್ಟು ಹುದ್ದೆಗಳಿದ್ದವಪ್ಪ ಅಂದರೆ ಕೇವಲ ಒಂದು ಸಾವಿರದ ಎಪ್ಪತ್ತೈದು ಹುದ್ದೆಗಳು ಇದ್ದರಿ. ಅದು ಹವಾಲ್ದಾರ್ ಹುದ್ದೆಗಳಂತೇಳಿ ನೇಮಕಾತಿಯನ್ನು ಮಾಡಿತ್ತು. S S C M T ಎಸ್ಗೆ ಸಂಬಂಧಿಸಿದಂತೆ ಜೀರೋ ಹುದ್ದೆಗಳು, ನಾವು ಹುದ್ದೆಗಳನ್ನ ಮುಂದೆ ತಿಳಿಸಲಾಗುವುದು ಅಂತೇಳಿ ನೇಮಕಾತಿಯಲ್ಲಿ ಕೊಟ್ಟಿದ್ರಿ. ಅದರಂತೆಯೇ ರೀ ಮೊದಲಿಗೆ ಒಂದು ಸಾರಿ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಹುದ್ದೆಗಳನ್ನ ಆ್ಯಡ್ ಮಾಡಿದ್ರಿ, ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳನ್ನ ಆ್ಯಡ್ ಮಾಡಿದರು. ಮತ್ತೆ ಅದಾದ ನಂತರ ಈಗ ಮತ್ತೆ ರೀ ಮತ್ತೆ ಒಂದು ಮೂರು ಸಾವಿರ ಹುದ್ದೆಗಳನ್ನ ಆ್ಯಡ್ ಮಾಡಿದ್ದಾರೆ. ಹಾಗಿದ್ರೆ ಈಗ ಒಟ್ಟಾರೆಯಾಗಿ ಹುದ್ದೆಗಳು ಎಷ್ಟಾಗ್ಯಾವಪ್ಪ ಅಂದ್ರೆ ಎಂಟು ಸಾವಿರದ ಇಪ್ಪತ್ತೊಂದು ಹುದ್ದೆಗಳು ಆಗ್ಯಾವ್ರಿ. ಇವು ಎಮ್ ಟಿ ಎಸ್ ಮತ್ತು ಹವಾಲ್ದಾರ್ ಎರಡೂ ಸೇರಿರಿ. ಹಾಗಿದ್ರೆ ನಮಗೆ ಎಮ್ ಟಿ ಎಸ್ಗೆ ಸಂಬಂಧಿಸಿದಂತೆ ಎಷ್ಟು ಹುದ್ದೆಗಳು ಅದಾವಂತ ಈಗ ನೋಡೋದಾದರೆ ಸ್ನೇಹಿತರೆ, ಒಟ್ಟಾರೆಯಾಗಿ ನಿಮಗೆ ಎಮ್ ಟಿ ಎಸ್ಗೆ ಸಂಬಂಧಿಸಿದಂತೆ ಇಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸಿನಂತೆ ಇಲ್ಲೊಂದು ವಿಭಾಗ ಬರುತ್ತಾ, ಹದಿನೆಂಟರಿಂದ ಇಪ್ಪತ್ತೇಳು ಅಂತ ಈ ರೀತಿ ಒಂದು ಬರುತ್ತಾ. ಸ್ನೇಹಿತರೆ, ಹದಿನೆಂಟರಿಂದ ಇಪ್ಪತ್ತೈದು ಏನೈತಲ್ಲ ಏಜ್ ಇದ್ದವರಿಗೆ ಆರು ಸಾವಿರದ ಎಪ್ಪತ್ತೆಂಟು ಹುದ್ದೆಗಳು ಖಾಲಿ ಅದಾವೆ ರೀ. ಅದೇ ರೀತಿ ಹದಿನೆಂಟರಿಂದ ಇಪ್ಪತ್ತೇಳು ಇರೋರಿಗೆ ಏಳ್ನೂರ ಮೂವತ್ತೆರಡು ಹುದ್ದೆಗಳು ರೀ. ಆರು ಸಾವಿರದ ಎಪ್ಪತ್ತೆಂಟು ಮತ್ತು ಏಳ್ನೂರ ಮೂವತ್ತೆರಡು. ಇನ್ನು ಅದೇ ರೀತಿ ಹವಾಲ್ದಾರ್ ನಾವು ಅರ್ಜಿ ಸಲ್ಲಿಸಿವ್ರಿ. ಹವಾಲ್ದಾರ್ಗೆ ಸಂಬಂಧಿಸಿದಂತೆ ಎಷ್ಟು ಹುದ್ದೆಗಳದ ಅಂತ ನೋಡಿದ್ರೆ ಹನ್ನೆರಡು ನೂರ ಹನ್ನೊಂದು ಹವಾಲ್ದಾರ್ ಹುದ್ದೆಗಳಿಗೆ ಖಾಲಿ ಇರ್ತಾವೆ. ಒಟ್ಟಾರೆಯಾಗಿ ಎಂಟು ಸಾವಿರ ಪ್ಲಸ್ ಹುದ್ದೆಗಳು ಆದವು ರೀ. ಈ ಸಾರಿ ಎಂಟು ಸಾವಿರ ರೀ. ಅರ್ಜಿ ಸಲ್ಲಿಸಿದವ್ರ ಸಂಖ್ಯೆ ಕೇವಲ ಒಂದು ಇಪ್ಪತ್ತೆರಡು ಲಕ್ಷ ಮಟ್ಟ ಅಷ್ಟೇ ಐತ್ರಿ. ಮತ್ತು ಅದರಲ್ಲಿ ಅಟೆಂಡ್ ಆಗೋರು ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ ಅಟೆಂಡ್ ಆಕ್ಕಾರ್ರಿ. ಅದಕ್ಕಾಗಿ ಈಗ ಈ ಸಾರಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಯಾರ ನೋಡ್ರಿ, ಪ್ರತಿಯೊಬ್ಬರು ಕೂಡ ಸರಿಯಾಗಿ ಸ್ಟಡಿ ಮಾಡಿರಿ. ಸ್ಟಡಿ ಮೆಟೀರಿಯಲ್ ಇಲ್ಲ ಅಂದ್ರೆ ನಮ್ಮ ಹತ್ರ ಆದರೂ ಸ್ಟಡಿ ಮೆಟೀರಿಯಲ್ ಅದಾವೆ, ಅವನಾದರೂ ಕೂಡ ತೊಗೊಂಡು ಸ್ಟಡಿ ಮಾಡ್ಬೋದು. ಇಲ್ಲಾಂದರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲಾದರೂ ನೋಟ್ಸ್ ಸಿಕ್ಕು ಅಂದ್ರೆ ಜಿ ಕೆ, ಮೆಥಮೆಟಿಕ್ಸ್, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರು ಇವೆಲ್ಲ ನೋಟ್ಸ್ ಸಿಕ್ಕು ಅಂದ್ರೆ ಅವನಾದರೂ ಕೂಡ ತೆಗೆದುಕೊಂಡು ಸ್ಟಡಿ ಮಾಡಿರಿ. ಯಾಕಂದರೆ ಎಕ್ಸಾಮ್ ಕೂಡ ಸಮೀಪ ಅದಾವ್ರಿ ಇಲ್ಲ. ಅದಕ್ಕಾಗಿ ಪ್ರತಿಯೊಬ್ಬರು ಯಾರ್ಯಾರನ್ನು ಸ್ಟಡಿ ಮಾಡಾಕತ್ತಿಲ್ಲ ನೋಡ್ರಿ, ಸರಿಯಾಗಿ ಸ್ಟಡಿ ಮಾಡಿರಿ. ಯಾಕಂದರೆ ಕಡಿಮೆ ಟೈಮ್ ಐತಿ, ಮತ್ತೆ ಮತ್ತೆ ಇನ್ನು ಹೆಚ್ಚಿನ ಹುದ್ದೆಗಳು ಆ್ಯಡ್ ಆಗೋ ಸಾಧ್ಯತೆ ಐತ್ರಿ. ಈಗ ಆಲ್ರೆಡಿ ಆ್ಯಡ್ ಆಗ್ಯಾವ, ಮತ್ತೆ ಏನಾದರೂ ಆ್ಯಡ್ ಆದರೂ ಆಗ್ಬೋದು. ಅದಕ್ಕಾಗಿ ಸರಿಯಾಗಿ ಸ್ಟಡಿ ಮಾಡಿರಿ. ಲಾಸ್ಟ್ ಟೈಮ್ ಜಿ ಡಿದು ಕೂಡ ನೋಡಿರ್ಬೋದು. ಈ ಎಸ್ ಎಸ್ ಸಿ ರಿಕ್ವೈರ್ಮೆಂಟಲ್ಲಿ ಏನಿದಲ್ಲ, ಫಸ್ಟಿಗೆ ಏನು ಅನೌನ್ಸ್ ಮಾಡ್ತಾರೋ ಅದೇ ಕೊನೆ ಇರಲ್ರಿ. ಆಗಾಗ ಅಪ್ಲಿಕೇಶನ್ಸ್ ಸಾರಿ ಆಗಾಗ ಹುದ್ದೆಗಳನ್ನ ಆ್ಯಡ್ ಮಾಡ್ತಾ ಹೋಗ್ತಾರೆ. ಲಾಸ್ಟ್ ಟೈಮ್ ನಲ್ವತ್ತೊಂಬತ್ತು ಸಾವಿರ ಇದ್ದಿದ್ದು ಮತ್ತೆ ಹುದ್ದೆಗಳನ್ನ ಆ್ಯಡ್ ಮಾಡಿದ್ರಿ. ಇದು ಜಿ ಡಿಗೆ ಸಂಬಂಧಿಸಿದಂತೆ ಐವತ್ತ್ಮೂರು ಇದ್ದು ಇದೇ. ಅದೇ ರೀತಿ ಈಗ ಐದು ಸಾವಿರ ಹುದ್ದೆ ಇದ್ದು ರೀ. ಫಸ್ಟಿಗೆ ಜೀರೋ ಅಂತ ಹೇಳಿದ್ರು, ಐದು ಸಾವಿರ ಮಾಡಿದ್ರು. ಅದಾದಮೇಲೆ ಮತ್ತೆ ಮೂರು ಸಾವಿರ ಆ್ಯಡ್ ಮಾಡ್ಯಾರ. ಈಗ ಟೋಟಲ್ ಆಗಿ ಎಂಟು ಸಾವಿರ ಹುದ್ದೆಗಳು ಈಗ ಆಗಿದ್ದಾವೆ ರೀ. ಅದಕ್ಕಾಗಿ ಸರಿಯಾಗಿ ಯಾರ್ಯಾರು ಸ್ಟಡಿ ಮಾಡಾಕತ್ತಿಲ್ಲ, ಸರಿಯಾಗಿ ಸ್ಟಡಿ ಮಾಡಿರಿ. ಇದು ಪಿ ಡಿ ಎಫ್ ಬಂದು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕ್ತೀವಿ. ಯಾವ್ಯಾವ ರಾಜ್ಯಕ್ಕೆ ಎಷ್ಟು ಹುದ್ದೆ ಅದಾವೋ, ಅದೇ ರೀತಿಯಲ್ಲಿ ಯಾವ ಕೆಟಗರಿಗೆ ಎಷ್ಟು ಹುದ್ದೆಗಳದ ಅಂತೇಳಿ ಇಲ್ಲಿ ತಿಳಿಸ್ಯಾರ ರೀ. ಇಲ್ಲಿ ಜನರಲ್ ಕೆಟಗರಿಗೆ ಇ ಡಬ್ಲ್ಯೂ ಎಸ್ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು ಟೋಟಲ್. ಮತ್ತು ಅದೇ ರೀತಿಯಲ್ಲಿ ಮತ್ತೇನಾದರೂ ಹುದ್ದೆಗಳು ಜಾಸ್ತಿ ಇದೆ ಅಂದ್ರೆ ಮತ್ತೆ ಹೆಚ್ಚಿಗೆ ಮಾಡಿ ಮತ್ತೆ ಈ ಹುದ್ದೆಗಳಿಗೆ ಯಾವ ಯಾವ ಕ್ಯಾಟಗರಿಗೆ ಎಷ್ಟು ಬೇಕಂತೇಳಿ ಮತ್ತೆ ಒಡೆದು ಮತ್ತೆ ಡಿವೈಡ್ ಮಾಡಿ ಮತ್ತೆ ಯಾಡನ್ನು ಮಾಡ್ತಾರೆ. ಅದಕ್ಕಾಗಿ ಸ್ಟಡಿ ಯಾರು ಮಾಡಕತ್ತಿಲ್ಲ, ಸರಿಯಾಗಿ ಸ್ಟಡಿ ಮಾಡಿರಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.